ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅನೇಕ ಸ್ಥಳೀಯ ಮರಗಳನ್ನು ಪವಿತ್ರ ಮರಗಳೆಂದು ಗೊತ್ತುಪಡಿಸಲಾಗಿದೆ. ಯಾಕಂದರೆ ಅವು ಪುರಾಣ, ಧರ್ಮ ಮತ್ತು ಜಾನಪದಕ್ಕೆ ಸಂಬಂಧಿಸಿವೆ. ಕೆಲವು ನಿರ್ದಿಷ್ಟ ದೇವರುಗಳ ಸಾಂಕೇತಿಕವಾಗಿದೆ. ಹೌದು, ಕದಂಬ ಶ್ರೀಕೃಷ್ಣನಿಗೆ ಸಂಬಂಧಿಸಿದಂತಹ ಒಂದು ಮರವಾಗಿದೆ. ಹೂವುಗಳನ್ನು ದೇವಾಲಯಗಳಲ್ಲಿ ಅರ್ಪಿಸಲಾಗುತ್ತದೆ ಮತ್ತು ಬುಡಕಟ್ಟು ಹಬ್ಬಗಳಲ್ಲಿ ಬಳಸಲಾಗುತ್ತದೆ. ಮರವನ್ನು ನಕ್ಷತ್ರವನದಲ್ಲಿ ಸೇರಿಸಲಾಗುತ್ತದೆ. ಇದು ಶತಾಭಿಷ ನಕ್ಷತ್ರವನ್ನು ಪ್ರತಿನಿಧಿಸುತ್ತದೆ. ಇದು ಕರ್ನಾಟಕದ ಮೊದಲ ಆಡಳಿತ ಸಾಮ್ರಾಜ್ಯವಾದ ಬನವಾಸಿಯನ್ನ ರಾಜಧಾನಿಯಾಗಿ ಹೊಂದಿರುವ ಕದಂಬ ರಾಜವಂಶಕ್ಕೆ ತನ್ನ ಹೆಸರನ್ನು ನೀಡುತ್ತದೆ. ರಾಜವಂಶದವರು ಇದನ್ನು ಪವಿತ್ರ ಮರವೆಂದು ಪರಿಗಣಿಸಿದ್ದರು. ಕದಂಬ ಸಾಮ್ರಾಜ್ಯದ ಗೌರವಾರ್ಥವಾಗಿ ಕರ್ನಾಟಕ ಸರ್ಕಾರವು ಪ್ರತಿ ವರ್ಷ ಬನವಾಸಿಯಲ್ಲಿ ವಸಂತೋತ್ಸವ, ಕದಂಬೋತ್ಸವವನ್ನು ಆಚರಿಸುತ್ತದೆ. ಮತ್ತೊಂದು ಕುತೂಹಲಕಾರಿ ಸಂಗತಿ ಎಂದರೆ ಕದಂಬ ಹೂವು ಆತ್ಮಲಿಕ್ ರಾಜ್ಯದ ಲಾಂಛನವಾಗಿತ್ತು. ಇದು ಭಾರತದ ಹಿಂದಿನ ರಾಜಪ್ರಭುತ್ವದ ರಾಜ್ಯವಾಗಿದ್ದು ಈಗ ಒಡಿಸ್ಸಾದ ಭಾಗವಾಗಿದೆ. ಈ ಮರವು ಅಗಾಧವಾದ ಔಷಧೀಯ ಮೌಲ್ಯಗಳನ್ನು ಹೊಂದಿದೆ. ಜೊತೆಗೆ ಹೂವಿನ ತಲೆಯಂತಹ ಪರಿಮಳಯುಕ್ತ ಚಿನ್ನದ ಚೆಂಡನ್ನು ಹೊಂದಿರುವ ಸುಂದರವಾದ ಅಲಂಕಾರಿಕ ಮರವಾಗಿದೆ. ಇದರ ಮಹತ್ವವನ್ನು ಸ್ಮರಿಸಲು ಅಂಚೆ ಇಲಾಖೆಯಿಂದ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಗಿದೆ. ರೂಬಿಯೇಸಿ ಕುಟುಂಬದ ವೈಜ್ಞಾನಿಕ ಹೆಸರು ನಿಯೋಲಾಮಾರ್ಕಿಯಾ ಕಾಡಂಬ. ಕುಲದ ಹೆಸರು ಫ್ರೆಂಚ್ ನೈಸರ್ಗಿಕವಾದಿ ಜೀನ್ ಬ್ಯಾಪ್ಟಿಸ್ಟ್ ಲಾಮಾರ್ಕ್ ಅವರ ಗೌರವಾರ್ಥವಾಗಿದೆ. ಸಾಮಾನ್ಯ ಹೆಸರುಗಳೆಂದರೆ ಬರ್ ಹೂವಿನ ಮರ, ಲಾರಾನ್, ಕದಂಬ, ಕಡುವಾಳತಿಗೆ, ಕದಂ, ಕದಂಬ್, ಕದಂಬಂಬು, ಕದಂಬೈ, ವೆಲೈಕಡಂಬು. ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾಕ್ಕೆ ಸ್ಥಳೀಯವಾಗಿರುವ ಮರವು ಭಾರತ, ಬಾಂಗ್ಲಾದೇಶ, ನೇಪಾಳ, ಮಯನ್ಮಾರ್ ಮತ್ತು ಶ್ರೀಲಂಕಾದ ವಿವಿಧ ಭಾಗಗಳಲ್ಲಿ ವ್ಯಾಪಕವಾಗಿ ಹರಡಿವೆ. ರೋಮಾಂಚನಕಾರಿ ವಿಷಯವೆಂದರೆ ಕದಂಬ ಮರವು ಮೇ ತಿಂಗಳಲ್ಲಿ ಫಲ ನೀಡುತ್ತದೆ. ಆದ್ದರಿಂದ ಇದನ್ನು ಮೇ ಮರ ಎಂದು ಕರೆಯಲಾಗುತ್ತದೆ. ಇದು ವೇಗವಾಗಿ ಬೆಳೆಯುತ್ತಿರುವ ನಿತ್ಯ ಹರಿದ್ವರ್ಣ ಉಷ್ಣವಲಯದ ಮರವಾಗಿದೆ. ಕದಂಬ ಮರವು ಆಯುರ್ವೇದದಲ್ಲಿ ಔಷಧೀಯ ಸಸ್ಯವಾಗಿ ಆಳವಾಗಿ ಸಂಬಂಧಿಸಿದೆ. ಮರದ ತೊಗಟೆ, ಎಲೆಗಳು ಮತ್ತು ಇತರ ಭಾಗಗಳಿಂದ ತಯಾರಿಸಿದ ಸಾರವು ಅನೇಕ ರೋಗಗಳನ್ನು ಗುಣಪಡಿಸುತ್ತದೆ ಎಂದು ಹೇಳಲಾಗುತ್ತದೆ.
ಇದನ್ನು ಭಾರತೀಯ ಸುಗಂಧ ದ್ರವ್ಯ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಇದು ರುಚಿಯಲ್ಲಿ ಕಹಿ, ಕಟು ಮತ್ತು ಸಂಕೋಚಕ. ಇದನ್ನು ನೋವು ನಿವಾರಕ ಮತ್ತು ಅದರ ಹಣ್ಣಿನ ತಿರುಳನ್ನು ಸೆಮಿನಲ್ ದ್ರವಗಳ ಶುದ್ಧೀಕಾರಕ ಎಂದು ವರ್ಗೀಕರಿಸಲಾಗಿದೆ. ಇದನ್ನು ನಿರ್ವಿಷೀಕರಣ ಮತ್ತು ಅತಿಸಾರ ವಿರೋಧಿ ಎಂದು ಪರಿಗಣಿಸಲಾಗುತ್ತದೆ. ಮಧುಮೇಹವನ್ನು ಗುಣಪಡಿಸಲು ಮರದ ಎಲೆಗಳು ತುಂಬ ಪ್ರಯೋಜನಕಾರಿ. ಕದಂಬ ಮರದ ಎಲೆಗಳ ಸಾರದಿಂದ ತಯಾರಿಸಿದ ಆಲ್ಕಲಾಯ್ಡ್ಗಳನ್ನು ಸುಮಾರು 4ರಿಂದ 10 ತಿಂಗಳ ಕಾಲ ಸೇವಿಸಿದಾಗ ಮಧುಮೇಹವನ್ನು ಗುಣಪಡಿಸುತ್ತದೆ. ಬಹಳ ಹಿಂದೆಯೇ ಈ ಮರದ ಸಾರವನ್ನು ಚರ್ಮದ ಕಾಯಿಲೆಗಳಿಗೆ ಔಷಧಿಯಾಗಿ, ಆಂಟಿ ಮೈಕ್ರೋಬಿಯಲ್ ಏಜೆಂಟ್ ಆಗಿ ಪೇಸ್ಟ್ ತಯಾರಿಸಲು ಬಳಸುತ್ತಿದ್ದರು. ಕದಂಬ ಮರದ ಕಷಾಯವು ಯಕೃತ್ತಿನ ಆರೋಗ್ಯವನ್ನು ಸುಧಾರಿಸಲು ಹೆಚ್ಚು ಪರಿಣಾಮಕಾರಿಯಾಗಿದೆ. ಕದಂಬ ಮರವು ಸ್ತನ ಕ್ಯಾನ್ಸರ್, ಪ್ರಾಸ್ಟೇಟ್ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್ ಇತ್ಯಾದಿಗಳಂತಹ ಅನೇಕ ರೀತಿಯ ಕ್ಯಾನ್ಸರನ್ನು ನಿರ್ವಹಿಸುವಲ್ಲಿ ವ್ಯಾಪಕವಾಗಿ ಬಳಸಲಾಗುವ ಒಂದು ರೀತಿಯ ಆಂಟಿ ಟ್ಯೂಮರ್ ಚಟುವಟಿಕೆಯನ್ನು ಸೃಷ್ಟಿಸುತ್ತದೆ. ಕಿಬ್ಬೊಟ್ಟೆಯ ಸೆಳೆತ, ಸಡಿಲವಾದ ಚಲನೆ ಮತ್ತು ವಾಂತಿಯನ್ನು ಅನುಭವಿಸುತ್ತಿದ್ದರೆ ಈ ಸಸ್ಯವು ಜೀರ್ಣಾಂಗ ವ್ಯವಸ್ಥೆಯನ್ನು ಆರೋಗ್ಯಕರವಾಗಿಡಲು ಸಹಾಯ ಮಾಡುತ್ತದೆ. ಬಾಯಿಯ ಹುಣ್ಣು ಅಥವಾ ವಸಡು ಉರಿಯೂತಕ್ಕೆ ಚಿಕಿತ್ಸೆ ನೀಡಲು ಹಲವಾರು ಜನರು ಈ ಸಸ್ಯದ ಕಷಾಯವನ್ನು ಬಳಸುತ್ತಾರೆ. ಕದಂಬದ ತೊಗಟೆಯಿಂದ ಮಾಡಿದ ಪೇಸ್ಟ್ ಕಪ್ಪು ಕಲೆಗಳು ಮತ್ತು ಮೊಡವೆಗಳನ್ನು ಕಡಿಮೆ ಮಾಡುತ್ತದೆ. ಅಲ್ಲದೆ ಕಡಂ ಹಣ್ಣಿನಿಂದ ತೆಗೆದ ಈ ತಾಜಾ ರಸವು ಹಾಲುಣಿಸುವ ಮಹಿಳೆಯರಲ್ಲಿ ಎದೆ ಹಾಲು ಹೆಚ್ಚಿಸುತ್ತದೆ. ಆಯುರ್ವೇದ ಔಷಧದಲ್ಲಿ ರಕ್ತ ಸಂಬಂಧಿ ಕಾಯಿಲೆಗಳಿಗೆ ಕದಂ ತೊಗಟೆಯನ್ನ ಸೇವಿಸಬಹುದು. ಮತ್ತೊಂದು ನಂಬಿಕೆಯ ಪ್ರಕಾರ ದೇವಿ ಪಾರ್ವತಿಯ ಅವತಾರ ಮತ್ತು ಕಾಂತಿಯುತ ಸೌಂದರ್ಯದ ದುರ್ಗಾದೇವಿಯು ಕದಂಬ ವೃಕ್ಷಗಳ ನಡುವೆ ವಾಸಿಸಲು ಇಷ್ಟಪಡುತ್ತಾಳೆ. ಆದ್ದರಿಂದ ಕದಂಬ ವನವಾಸಿನಿ ಅಥವಾ ಕದಂಬವನ ನಿಲಯಿ ಎಂಬ ಹೆಸರು. ಮಧುರೈನಲ್ಲಿ ಕದಂಬ ಮರವನ್ನು ಸ್ಥಳವೃಕ್ಷ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಮರದ ಒಣಗಿದ ಅವಶೇಷವನ್ನು ಮೀನಾಕ್ಷಿ ದೇವಸ್ಥಾನದಲ್ಲಿ ಸಂರಕ್ಷಿಸಲಾಗಿದೆ. ಈ ಮರವು ಕದಂಬರಿಯಮ್ಮನ್ ಎಂಬ ಸ್ಥಳೀಯ ದೇವತೆಯೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಈ ಸ್ಥಳವು ಒಮ್ಮೆ ಕದಂಬವನಂ ಕಾಡಾಗಿತ್ತು. ಮಧುರೈ ಬಳಿಯ ತಿರುಪ್ಪರಕುಂದ್ರಂ ಬೆಟ್ಟದ ದೇವಾಲಯದ ಮುರುಗನ್ ಕದಂಬ ಮರದ ಕೆಳಗೆ ಈಟಿಯ ಅವತಾರದಲ್ಲಿದೆ ಎಂದು ನಂಬಲಾಗಿದೆ.
ಅನೇಕ ಹಬ್ಬಗಳು ಈ ಮರದೊಂದಿಗೆ ಸಂಬಂಧಿಸಿವೆ ಮತ್ತು ಪೋಸೋಟ್ ಅಥವಾ ಕೋರಲ್ ಪರ್ಬ ಎಂದು ಕರೆಯಲ್ಪಡುವ ಕರಂ ಕದಂಬ ಜನಪ್ರಿಯ ಸುಗ್ಗಿಯ ಹಬ್ಬವಾಗಿದೆ. ಇದನ್ನ ಭದ್ರಾದ 11ನೇ ಚಂದ್ರನ ದಿನದಂದು ಆಚರಿಸಲಾಗುತ್ತದೆ. ಮನೆಯ ಅಂಗಳದಲ್ಲಿ ಮರದ ಕೊಂಬೆಯನ್ನ ಪೂಜಿಸಲಾಗುತ್ತದೆ. ನಂತರ ದಿನದಲ್ಲಿ ಯುವ ಧಾನ್ಯಗಳನ್ನು ಸ್ನೇಹಿತರು ಮತ್ತು ಸಂಬಂಧಿಕರ ನಡುವೆ ಹಂಚಲಾಗುತ್ತದೆ. ತುಳು ಜನರು ಅಳವಡಿಸಿಕೊಂಡ ಪದ್ಧತಿ ಇದಾಗಿದೆ. ಪಶ್ಚಿಮ ಬಂಗಾಳ ಮತ್ತು ಒಡಿಸಾದಲ್ಲಿ ಕೃಷಿ ಸಮುದಾಯಗಳು ಭದ್ರಾ ಮಾಸದಲ್ಲಿ ವಿದ್ಯುಕ್ತವಾಗಿ ಕದಂ ಸಸಿಗಳನ್ನು ನೆಡುವ ಮೂಲಕ ಕದಂ ಹಬ್ಬವನ್ನು ಆಚರಿಸುತ್ತಾರೆ. ಥೇರವಾಡ ಬೌದ್ಧ ಧರ್ಮದಲ್ಲಿ ಸುಮೇಧ ಬುದ್ಧನು ಜ್ಞಾನೋದಯವನ್ನು ಸಾಧಿಸಿದ್ದು ಕದಂ ಮರವಾಗಿತ್ತು. ಕದಂಬ ಮರವನ್ನು ಪ್ರೀತಿಯ ಮರವೆಂದು ಕರೆಯಲಾಗುತ್ತದೆ. ಹಿಂದೂ ಪ್ರೀತಿಯ ದೇವರಾದ ಕಾಮದೇವನೊಂದಿಗಿನ ಅದರ ಸಂಬಂಧದಿಂದಾಗಿ ಹಿಂದೂ ಪುರಾಣಗಳಲ್ಲಿ ಕಾಮದೇವ ತನ್ನ ಪ್ರೀತಿ ಮತ್ತು ಬಯಕೆಯ ಬಾಣಗಳನ್ನು ಹೊಡೆಯಲು ಕದಂಬ ಮರವನ್ನು ಬಿಲ್ಲು ಎಂದು ನಂಬಲಾಗಿದೆ. ಮರವು ಅದರ ಸಿಹಿ ಸುವಾಸನೆಯ ಹೂವುಗಳ ಕಾರಣದಿಂದಾಗಿ ಪ್ರೀತಿ ಮತ್ತು ಸಂಬಂಧಗಳ ದೃಷ್ಟಿಕೋನದಲ್ಲಿ ಪೂಜ್ಯವಾಗಿದೆ. ಇದಲ್ಲದೆ ಕದಂಬ ಮರವನ್ನು ಸಾಮಾನ್ಯವಾಗಿ ಭಾರತೀಯ ಕಲೆ ಮತ್ತು ಸಾಹಿತ್ಯದಲ್ಲಿ ಪ್ರಣಯ ಪ್ರೀತಿಯ ಸಂಕೇತವಾಗಿ ಚಿತ್ರಿಸಲಾಗಿದೆ. ಹಿಂದೂ ಪುರಾಣಗಳಲ್ಲಿ ಕದಂಬ ವೃಕ್ಷವನ್ನು ಭಗವಾನ್ ಕೃಷ್ಣನೊಂದಿಗಿನ ಅದರ ಸಂಬಂಧಕ್ಕಾಗಿ ಪೂಜಿಸಲಾಗುತ್ತದೆ. ಶ್ರೀಕೃಷ್ಣನು ರಾಧೆಯೊಂದಿಗೆ ಸುವಾಸನೆಯ ಕದಂಬ ಮರದ ನೆರಳಿನಲ್ಲಿ ದೈವಿಕ ಪ್ರೀತಿಯಲ್ಲಿ ತೊಡಗಿದ್ದನೆಂದು ನಂಬಲಾಗಿದೆ. ಈ ಪೌರಾಣಿಕ ಸಂಪರ್ಕವು ಕದಂಬ ಮರವನ್ನು ಪ್ರೀತಿ, ಭಕ್ತಿ ಮತ್ತು ದೈವಿಕ ಆಟದ ಪ್ರತಿಮ ಸಂಕೇತವನ್ನಾಗಿ ಮಾಡಿದೆ. ರಾಧಾ ಮತ್ತು ಕೃಷ್ಣ ಕದಂಬ ವೃಕ್ಷದ ಆತಿಥ್ಯ ಮತ್ತು ಸುವಾಸನೆಯ ನೆರಳಿನಲ್ಲಿ ತಮ್ಮ ಪ್ರೇಮ ನಾಟಕವನ್ನು ನಡೆಸುತ್ತಿದ್ದರು ಎಂದು ಭಾವಿಸಲಾಗಿದೆ. ಅಲ್ಲದೆ ಗೋಪಿಕೆಯರು ಸ್ನಾನ ಮಾಡುತ್ತಿರುವಾಗ ಕೃಷ್ಣನು ಅವರ ಬಟ್ಟೆಗಳನ್ನು ಕದ್ದು ಇದೇ ಮರದ ಕೊಂಬೆಗಳ ಮೇಲೆ ಮರೆ ಮಾಡುತ್ತಿದ್ದನು ಎನ್ನಲಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಔಷಧಿಯ ಗುಣಗಳನ್ನು ಹೊಂದಿರುವ ಕದಂಬ ವೃಕ್ಷ ಧಾರ್ಮಿಕತೆಯಲ್ಲೂ ಸ್ಥಾನ ಪಡೆದದರ ಬಗ್ಗೆ. ಹಾಗಿದ್ರೆ ಇವತ್ತಿನ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.